ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ, ಹೇಳಿರಿ ಸರ್. ಅಶೋಕ್ ಲೇಲ್ಯಾಂಡ್ ಗಾಡಿ ಕಳಿಸಿದ್ರಲ್ಲ, ಹೇಳಿರಿ ಫೋರ್ಡ್ ಸಿಕಲ್.
ಸರ್, 2012ನೇ ಮಾಡಲು.
ಓಕೆ.
3ನೇ ಓನರು.
ಹಾಂ ರೀ.
ಐದು ಟೈರು MRF ಹೊಸ ಟೈರವೆ.
ಓಕೆ.
ಟಾರ್ಪಲ್ಲು ಚೆನ್ನಾಗಿದೆ, ಸೈಡ್ ಬಾಡಿ ಎಲ್ಲ ಚೆನ್ನಾಗಿದೆ. ಒಳಗಡೆ ಚಟ್ನಿ ಒಂದು ಸ್ವಲ್ಪ ಕೆಲಸ ಮಾಡ್ಕೋಬೇಕು.
ಓಕೆ, ಅದು ಓಕೆ ಸರ್. ಅಶೋಕ್ ಲೇಲ್ಯಾಂಡ್ ಗಾಡೀಲಿ ಯಾವ್ದು ಐತ್ರಿ ಅದು? LS ಇತ್ತು, ಯಾವ್ದು ಐತ್ರಿ?
ಅಶೋಕ್ ಲೇಲ್ಯಾಂಡು 12 ದೋಸ್ತು.
ದೋಸ್ತ್ ಐತ್ರಿ?
ಹಾಂ, power steering.
Power steering vehicle.
ಹ್ಞೂ, ಪವರ್ ಸ್ಟೇರಿಂಗ್ vehicle.
Okay, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದು sir, FC, insurance?
FC ಇಲ್ಲ, ಇನ್ಶೂರೆನ್ಸ್ ಐತೆ. 11 ತಿಂಗ್ಳು ತನಕ ಐತೆ.
ಐತ್ರಾ?
ಹಾಂ, 11 ತಿಂಗ್ಳು ತನಕ ಇನ್ಶೂರೆನ್ಸ್ ಐತೆ.
ಓಕೆ.
FC lapse ಆಗದೆ.
ಲ್ಯಾಬ್ಸ್ ಆಗೈತೆ, ಅದು ಕಟ್ ಕೊಡ್ತೀರಿ ಹೆಂಗೆ ರೀ? ತೊಗೊಂಡ್ರೆ ಕಟ್ಕೋಬೇಕಾ?
ಹಾಂ, ತಗೊಳ್ಬೇಕು, ಕಟ್ಕೊಳ್ಳಿ, ಇಲ್ಲ ಕಟ್ಕೊಂಡು ಮಾಡ್ಕೊಂಡು ಮಾಡಿಸ್ಕೊಡ್ತೀನಿ.
ಹೌದ್ರಾ?
ಹೆಂಗಾದ್ರು ಸರಿ.
ಓಕೆ ಸರ್, ನಿಮ್ಮ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಆಕ್ಸಿಡೆಂಟ್ ಅದೇನಿಲ್ಲ, ಹಾಕ್ಕೊಂಡು ಕೇಸು ಪಾಸ್ ಏನಿಲ್ಲ. ಎಲ್ಲ ಬೇಕಾದ್ರೆ ಇದ್ದು ಏನಾದ್ರೆ ಕೊಡ್ತೀನಿ ನಾನು.
ಓಕೆ.
ಪೈಂಟ್ ಅದೇ ಇದು ತಟ್ಟಿ ಒಂದು ಕೆಲಸ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಗಾಡಿ ರನ್ನಿಂಗ್ ಅದೇ, ಓಡ್ತಾ ಇದೆ.
ಓಕೆ, ಏನಾಗೈತೆ ಸರ್?
ಡೈಲಿ ಬೆಂಗಳೂರಿಗೆ ನಾವು ನಾವು ಎರಡೂವರೆ ಹೇಳ್ತೀವಿ, ಹಾಂ.
ತೊಟ್ಟಿಯಲ್ಲಿ ಏನಾಗೈತೆ ರೀ? ತೊಟ್ಟಿಯಲ್ಲಿ ಏನಾಗೈತಿ ಪ್ರಾಬ್ಲಮ್ಮು?
ತಟ್ಟಿ ಒಂದು ಸ್ವಲ್ಪ ತಿನ್ಕೊಳ್ಳೋದೆ ಆ ಕಡೆ ಈ ಕಡೆ ತಟ್ಟಿ ಒಂದು ಸ್ವಲ್ಪ ಸೈಡ್ ಪಟ್ಟಿ ಚೆನ್ನಾಗವೆ.
ಹೌದಾ? ಹಾಂ ಹಾಂ ಹಾಂ.
ಒಳಗಡೆ ತಟ್ಟಿ ಒಂದು ಸ್ವಲ್ಪ ಕೆಲಸ ಅದೆ ಅಷ್ಟೇ, ಇನ್ನೇನಿಲ್ಲ ಕೆಲಸ.
ಓಕೆ ಸರ್, ಗಾಡಿ ಏನು ಪರ್ಪಸಿಗೆ ಯೂಸ್ ಮಾಡಿದ್ದೀರಾ ನೀವು?
1,72,000 ಓಡೋದು.
ರನ್ನಿಂಗ್ ಬಂದುಬಿಟ್ಟು 1,72,000.
ಹಾಂ, 72,000 ಓಡೋದು.
ಇಲ್ಲ ಸರ್, ಗಾಡಿಯಲ್ಲಿ ಮೆಟೀರಿಯಲ್ ಏನು ಹೊಡಿತಾ ಇದ್ದೀರಿ ನೀವು?
ನಾವು ಓನ್ ಯೂಸ್ಗೆ ತೆಂಗಿನಕಾಯಿ ಹೊಡಿತಿದ್ದೋ.
ಏನು ಸರ್?
ತೆಂಗಿನಕಾಯಿ, ತೆಂಗಿನಕಾಯಿ.
ತೆಂಗಿನಕಾಯಿನಾ?
ಹಾಂ, ತೆಂಗಿನಕಾಯಿ ಓನ್ ಯೂಸಿಗೆ ಮಾತ್ರ, ಬಾಡಿಗೆ ಗಾಡಿಗೆಲ್ಲ ಓನ್ ಮಾತ್ರ ಮಡಿಕೊಂಡಿದ್ದೀವಿ ಅದನ್ನ.
ಹೌದಾ? ಹಾಂ ಹಾಂ ಹಾಂ. ಓಕೆ.
ಹಾಂ, ಬಾಡಿಗೆ ಬಾಡಿಗೆ ಹೊಡೆದಿಲ್ಲ, ಅದಕ್ಕೆ ಜಾಸ್ತಿ ಹೊಡಿಲ್ಲ ಗಾಡಿ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ?
ಗಾಡಿ ಕಂಡೀಷನ್ನು ಗುಡ್ ಕಂಡೀಷನ್ ಐತೆ ಸರ್.
ಆಯ್ತಾ? ಯಾಕಂದ್ರೆ ತೊಗೊಂಡ್ರೆ ಏನೂ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಇವಾಗ ಇಂಜನ್ ಕೆಲಸ ಆಗಿರ್ಬೋದು.
ಏನಿಲ್ಲ ಕೆಲಸ, ತಾನು ಡೀಸೆಲ್ ಹಾಕೊಂಡು ಹೊಡಿತಾ ಇರೋದು ಅಷ್ಟೇ ಅದು, ಇನ್ನೇನು ಕೆಲಸ ಇಲ್ಲ ಗಾಡಿದು.
ಓಕೆ, ಏನು ಕೊಡ್ತೈತೆ ರೀ ಮೈಲೇಜ್ ನಿಮ್ಮ ಕೈಯಾಗ ಈಗ?
ನಮ್ಗೆ ಮೈಲೇಜ್ ಎಲ್ಲ ಒಂದು 18-20 ಬರ್ತದೆ ಸರ್.
ಹಾಂ.
ನಮ್ಮ ಕೈಲೆಲ್ಲ 20 ಬರ್ತದೆ, ಬೇರೆ ಎಲ್ಲ 18 ಬಂದೇ ಬರ್ತದೆ ಪಕ್ಕ.
ಹ್ಞೂ, 18 ತನಕ 20 ತನಕ ಬರ್ತೈತೆ ರೀ ಮೈಲೇಜ್ ಇದು?
ಹಾಂ ಹಾಂ, ಮೈಲೇಜ್ ಬರ್ತದೆ.
ಹ್ಞೂ ಹ್ಞೂ, ಓಕೆ ಸರ್, ರೇಟ್ ಏನು ಹೇಳಿದ್ರಿ?
ಸರ್, ನಾವು 2.5 ಹೇಳ್ತೀವಿ.
2.5 ಲಕ್ಷ?
ಹಾಂ.
ಓಕೆ, ಕೊಡೋ ರೇಟ್ ಏನೈತೆ ನಿಮ್ಮದು ನಮ್ಮ ಕಡೆಯಿಂದ ಬಂದವ್ರಿಗೆ?
ಬಂದರೆ 10,000 ಹೆಚ್ಚು ಕಡಿಮೆ, ಕುತ್ಕೊಂಡ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ, 2.40ರ ತನಕ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ, FC running ಮಾಡಿ ಕೊಟ್ಬಿಟ್ಟು ಕೊಡ್ತೀರಾ, ಹೆಂಗೆ ತೊಗೊಂಡ್ರೆ ಮಾಡ್ಕೋಬೇಕಾ?
ಅದು ಮಾಡ್ಕೊಂಡ್ರೆ ಮಾಡ್ಕೊಡ್ತೀವಿ, ಮಾಡ್ಕೊಡಿದ್ರೆ ಅದರಲ್ಲೇ ಡಿಸ್ಕೌಂಟ್ ಮಾಡಿ ಅಮೌಂಟ ಇಟ್ಕೊಂಡು ಬೇಕಾದ್ರೆ ಕೊಟ್ಟರು ನಡೀತದೆ.
ಆ ಥರ ಮಾಡ್ತೀರಾ?
ಹಾಂ, ಆ ಥರ ಮಾಡ್ಕೊಡ್ತೀವಿ.
ಓಕೆ, ಮೈಲೇಜ್ ಎಲ್ಲ ಒಂದು 14 15 ಕೊಡ್ಬೋದು ಸರ್ ಇದು, ಯಾಕಂದರೆ ಅಶೋಕ್ ಲೇಲ್ಯಾಂಡ್ ಗಾಡಿ.
15 ಮೇಲೆ ಸರ್, 15 ಮೇಲೆ.
15 16 ಕೊಡ್ಬೋದು, 20ರ ತನಕ ಕೊಡೋದು ಅಶೋಕ್ ಲೇಲ್ಯಾಂಡಲ್ಲಿ ಅಷ್ಟು ಮೈಲೇಜ್ ಎಲ್ಲ ಬರಲಿಕ್ಕಿಲ್ಲ, ಬರೋದಿಲ್ಲ.
ನಾವು ಚೆನ್ನಾಗಿ ಮಾಡಿಕೊಂಡಿವಿ ಸರ್. ಆ ಸರ್ವಿಸ್ ಎಲ್ಲ ನಾವು ಕರೆಕ್ಟಾಗಿ ಗುಡ್, ನಾವೇನು ಯಾವ ಟೈಮ್ ಸರ್ವಿಸ್ ಮಾಡಿಸ್ಬೇಕು ಎಲ್ಲ ರಿಪೇರಿನೂ ಪಕ್ಕ ಮಾಡ್ಸ್ಕೊಂಡ್ಬಿಡ್ತೀವಿ.
ಓಕೆ ಸರ್,
9,000 ಓಡಿಸ್ದಂಗೆ ಎಲ್ಲ ಮಾಡಿಸ್ಬಿಡ್ತೀವಿ ಆಯಿಲ್ ಸರ್ವಿಸ.
ಓಕೆ, ಇವಾಗ ನಿಮ್ಮದು ರೇಟು 2.40ಕ್ಕೆ ಮಾಡಿಕೊಡ್ತೀರಾ?
ಹಾಂ, 2.40ಕ್ಕೆ ಮಾಡ್ಕೊಡ್ತೀವಿ.
ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಒಂದು 5,000 ಹಿಂದೆ ಮುಂದೆ ಮಾಡ್ಕೊಡ್ತೀವಿ.
ಓಕೆ, ಇದು ಗಾಡಿ ಇರೋದು ಲೊಕೇಶನು?
ಸರ್, ಇದು ಮಾಗಡಿ ಕುಣಿಗಲ್ ಮಧ್ಯ ಇದು. ಕುಣಿಗಲ್ಲು, ಇದು ಮಾಗಡಿ, ಎರಡು ಕಡೆ ಸೆಂಟ್ರಲ್ ಇದ್ದೀವಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿಕೊಡಿ.
ಸರಿ sir, okay.
Okay, thank you sir.
ಹ್ಞೂ.